ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು SBI ನೇಮಕಾತಿ ನಡೀತಾ ಇದೆ. ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಜಾಬ್ಸ್ಗೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಒಟ್ಟು ನಿಮಗೆ ಆನ್ಲೈನ್ ಅರ್ಜಿ ಕರ್ತಿರೋದು 5180, ಅಂದರೆ 5180 ಜಾಬ್ಸ್ ಖಾಲಿ ಇದೆ. ಸೊ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಸೊ ಇದು ಕಂಪಲ್ಸರಿ ಡಿಗ್ರಿ ಆಗಿರೋರಿಗೆ, ಓಕೆನಾ? ಸೊ ಅದ್ರದ್ದು ಡೀಟೇಲ್ಸ್ ಏನು ಅಂತ ಹೇಳ್ತೀನಿ ನಾನು. SBI Recruitment 2025 ಸಂಕ್ಷಿಪ್ತ ವಿವರ, ಓಕೆನಾ? ಸೊ ಮೊದಲಿಗೆ ಇದು ಬಂದ್ಬಿಟ್ಟು SBI ನೇಮಕಾತಿ 2025 ಆನ್ಲೈನ್ ಅರ್ಜಿ ಸಲ್ಲಿಸಿ. SBI Recruitment 2025 for junior associate apply online. ಅಂದರೆ ನಾನು ಇಂಗ್ಲೀಷು ಕನ್ನಡ ಎರಡರಲ್ಲೂ ಹೇಳ್ತೀನಿ. ಕೆಲವೊಂದು ಪದ ಕನ್ನಡದಲ್ಲಿ ಅರ್ಥ ಆಗೋದಿಲ್ಲ, ಅದಕ್ಕೇ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಎರಡರಲ್ಲೂ ಹೇಳ್ತೀನಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಯನ್ನು ಪ್ರಕಟಿಸಲಾಗಿದೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಸೊ ಯಾರ್ಯಾರು ಇದ್ದೀರಾ SBIL ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತಿದ್ರೆ ಅವರೆಲ್ಲ ಅಪ್ಲೈ ಮಾಡ್ಬೋದು. ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದೊಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಹುದ್ದೆಗಳಿಗೆ ಅನುಸಾರವಾಗಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಸೇರಿದಂತೆ ಮುಂತಾದ ಮಾಹಿತಿಯನ್ನು ಈ ಕೆಳಗಿನಂತೆ ನೀಡಲಾಗಿದೆ. ಅರ್ಜಿ ಸಲ್ಲಿಸುವ ಮುನ್ನ ಅಭ್ಯರ್ಥಿಗಳು ಅಧಿಸೂಚನೆಯ ಸರಿಯಾಗಿ ಓದಿ ನಂತರ ಅರ್ಜಿ ಸಲ್ಲಿಸಿ, ಓಕೆನಾ? ಸೊ ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆ ಕರೆಕ್ಟಾಗಿ ಒಂದ್ಸಲ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನೇನು ಡೀಟೇಲ್ಸು, ಯಾವುದು ಏನು ವಿದ್ಯಾರ್ಹತೆ ಇರಬೇಕು ಅನ್ನೋದನ್ನು ಓದಿ ತಿಳ್ಕೊಂಡು ಅಪ್ಲೈ ಮಾಡಿ. SBI Recruitment 2025 ನೇಮಕಾತಿ ಸಂಸ್ಥೆ ಬಂದ್ಬಿಟ್ಟು ನಾನು ಹೇಳ್ದಂಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕಾಲ್ ಫಾರ್ ಮಾಡಿರೋದು. ವೇತನ ಶ್ರೇಣಿ ಬಂದ್ಬಿಟ್ಟು ನಿಮಗೆ ಬೇಸಿಕ್ಕು 24,000 50,000 ಇರೋದು, ಅಪ್ ಟು ನಿಮಗೆ 64,480 ರೂಪಾಯಿವರೆಗೂ ಸ್ಯಾಲ್ರಿ ಇದೆ. ಹುದ್ದೆಗಳ ಸಂಖ್ಯೆ 5180. ಉದ್ಯೋಗ ಸ್ಥಳ ನಮ್ಮ ಇಂಡಿಯಾದಲ್ಲೇ ಕಾಲ್ ಫಾರ್ ಮಾಡಿರೋದು, ಓಕೆನಾ? ಸೊ ಶೈಕ್ಷಣಿಕ ಅರ್ಹತೆ: SBI ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯ ಪದವಿ ಪೂರ್ಣಗೊಳಿಸಿರಬೇಕು. ಹುದ್ದೆಗಳ ವಿವರ, ಅಂದರೆ ಯಾವುದು ಜಾಬ್ಗೆ ಕಾಲ್ ಫಾರ್ ಮಾಡಿರೋದು ಅಂದರೆ ಜೂನಿಯರ್ ಅಸೋಸಿಯೇಟ್, ಕಸ್ಟಮರ್ ಸಪೋರ್ಟ್ ಅಂಡ್ ಸೇಲ್ಸ್ ಅಂತ, ಓಕೆನಾ? ಸೊ ವೇತನ ಶ್ರೇಣಿ ಬಂದ್ಬಿಟ್ಟು ಆವಾಗಲೇ ಹೇಳಿದೆ, 24,000ದಿಂದ 64,480 ರೂಪಾಯಿ ಬೇಸಿಕ್ ಸ್ಟಾರ್ಟಿಂಗ್ ನಿಮಗೆ. ಸೊ ವೇತನ ನಿಗದಿ, ಪ್ರತಿ ತಿಂಗಳು ವೇತನವನ್ನು ನಿಗದಿ ಮಾಡಿರುತ್ತಾರೆ. ವಯೋಮಿತಿ: SBI ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು 20 ವರ್ಷ ಹಾಗೂ 28 ವರ್ಷ ಮೀರಬಾರ್ದು. ಅಂದರೆ 20 ವರ್ಷದಿಂದ 28 ವರ್ಷದೊಳಗಡೆ ಅಪ್ಲೈ ಮಾಡಬೇಕು. ವಯೋಮಿತಿ ಸಡಿಲಿಕೆ: OBC ಅಭ್ಯರ್ಥಿಗಳು 3 ವರ್ಷ, SC ST ಅಭ್ಯರ್ಥಿಗಳು 5 ವರ್ಷ, PWBD ಅಭ್ಯರ್ಥಿಗಳು 10ರಿಂದ 15 ವರ್ಷ ಮಾರ್ಗದ ಅನುಸಾರ. ಆ್ಯಂಡ್ ಅರ್ಜಿ ಶುಲ್ಕ ಬಂದ್ಬಿಟ್ಟು SC, ST, PWBD ಬಂದ್ಬಿಟ್ಟು 0. PWD ಏನು ಅಂತ ನನ್ನ ಲಾಸ್ಟು ಕಮೆಂಟಲ್ಲಿ ಕೇಳಿದ್ರು ಒಬ್ಬರು, ಥ್ರೆಡ್ ಕಮೆಂಟಲ್ಲಿ. ಸೊ ಅವರಿಗೆ PWD ಅಂತಂದರೆ ವಿಧವೆಯರಿಗೆ ಝೀರೋ ಅಂತ. ಅಂದರೆ SC, ST, PWBD ಅಂದರೆ ವಿಧವೆಯರು ಅಂತ ಅರ್ಥ. ಸೊ ವಿಧವೆಯರಿಗೂ ಕೂಡ ಏನೂ ಪೇ ಮಾಡೋ ಹಾಗಿಲ್ಲ. UR, OBC, EWS ಅಂದರೆ other backward classes, 2A, 2B, 2A ಈ ಥರದ್ದೆಲ್ಲ ಬರುತ್ತೆ. ಸೊ ಅವ್ರು ಬಂದುಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ನು ₹750 ಇರುತ್ತೆ. ಸೊ ಅವರು ಅಪ್ಲೈ ಅಂದರೆ ಅವ್ರು ಪೇ ಮಾಡಬೇಕಾಗುತ್ತೆ ಈ ಬ್ಯಾಂಕ್ಗೆ ಅಪ್ಲೈ ಮಾಡೋದಕ್ಕೆ, ಜಾಬ್ಗೆ. ಹಾಗೆ SBI recruitment 2025ರ ಪ್ರಮುಖ ದಿನಾಂಕಗಳು ಅಂದರೆ ನೀವು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಬಂದ್ಬಿಟ್ಟು 6/8/2025, ಅಂದರೆ ಈ ತಿಂಗಳು 6ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಸೊ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅಂದರೆ SBI ಜಾಬ್ಗೆ ನೀವು ಅಪ್ಲೈ ಮಾಡ್ತಾ ಇರೋದು 26/8/2020, ಅಂದರೆ ಈ ಮಂತ್ 26ನೇ ತಾರೀಕು ಲಾಸ್ಟ್ ಡೇಟು. ಅಷ್ಟರಲ್ಲಿ ಅಪ್ಲೈ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಫುಲ್ಲು ಡೀಟೇಲ್ಸ್ ಕೊಟ್ಟಿದ್ದೀನಿ. ಅಪ್ಲೈ ಮಾಡೋದು ಲಿಂಕು ಕೂಡ ಹಾಕಿರ್ತೀನಿ, ವೆಬ್ಸೈಟು ಕೂಡ ಹಾಕಿರ್ತೀನಿ. ಸೊ ಹಾಗೆ ಇವಾಗ ನಾನೆಲ್ಲ ಮಾಹಿತಿ ಏನೇನು ಹೇಳಿದೆ ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ನೆಕ್ಸ್ಟ್ ವೀಡಿಯೋಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನಿಮ್ಮ ಕಮೆಂಟ್ಗೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಯಾಕಂದರೆ ನನಗಿನ್ನೂ ಯಾರಾದರೂ ಸಜೆಷನ್ ಕೊಡಿ, ನಮ್ಗೆ ಈ ಥರ ವೀಡಿಯೋಸ್ ಬೇಕು, ಈ ಥರದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ಖಂಡಿತ ಮಾಡ್ತೀನಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಕಮೆಂಟಲ್ಲಿ ನನಗೆ ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ರಿಪ್ಲೈ ಹಾಕ್ತೀನಿ, ಓಕೆನಾ? So thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.